ಹೋಳಿ ಹಬ್ಬದ ಬಣ್ಣ ಆಡುವ ದಿನದಂದು ಬೀದರ್ ಜಿಲ್ಲೆಯ HulSoor ತಾಲೂಕಿನ ಬೇಲೂರು ಗ್ರಾಮದ ಕೆರೆಯಲ್ಲಿ ಬಿದ್ದು ಯುವಕನೊಬ್ಬ ನಾಪತ್ತೆಯಾಗಿದ್ದಾನೆ. ಕೆರೆಯ ನೀರಲ್ಲಿ ಬಿದ್ದು ನಾಪತ್ತೆಯಾದ ಬೇಲೂರು ಗ್ರಾಮದ ಯುವಕ ಆಕಾಶ್ ಕಂಟೆಪ್ಪ ಗೊಂಗೆ 23 ವರ್ಷದವನಾಗಿದ್ದನು. ಬಣ್ಣದ ಹಬ್ಬವಾದ ಶುಕ್ರವಾರ ದಿನದಂದು ಮಧ್ಯಾಹ್ನ 12 ಗಂಟೆಗೆ ಯುವಕ ಬಿದ್ದಿದ್ದು, ಕಳೆದ 24 ಗಂಟೆಗಳಿಂದ ಬೀದರ್ನ ಅಗ್ನಿಶಾಮಕ ದಳ ಮತ್ತು ಗ್ರಾಮಸ್ಥರು ಕೆರೆಯಲ್ಲಿ ಹುಡುಕುವ ಸತತ ಪ್ರಯತ್ನ ಮಾಡ್ತಿದ್ದಾರೆ. ಇನ್ನು ಘಟನೆ ತಿಳಿದ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿದ ತಹಶೀಲ್ದಾರ್ ಶಿವಾನಂದ ಮೇತ್ರೆ ಅಲ್ಲೇ ನಿಂತು ಹುಡುಕಿಸುವ ಪ್ರಯತ್ನ ಮಾಡ್ತಿದ್ದು, ಪೊಲೀಸ್ ಇಲಾಖೆಯಿಂದ ಬಿಗಿ ಬಂದೋಬಸ್ತ್ ಕೂಡ ಮಾಡಲಾಗಿದೆ. ಇನ್ನು ಯುವಕ ಯಾವ ಕಾರಣಕ್ಕೆ ಕೆರೆಗೆ ಬಿದ್ದಿದ್ದಾನೆ, ಹೇಗೆ ಬಿದ್ದಿದ್ದಾನೆ ಎಂದು ಇನ್ನೂ ನಿಖರ ಕಾರಣ ತಿಳಿದು ಬಂದಿಲ್ಲ. ಕುಟುಂಬಸ್ಥರು ಕೂಡ ಪ್ರಕರಣ ದಾಖಲಿಸಿದ ಮೇಲೆಯೇ ನಿಖರ ಕಾರಣ ಗೊತ್ತಾಗಬೇಕಾಗಿದೆ.
ಯಾರಿಗೆ? ಅದಕ್ಕಂತಂದ್ರೆ ಇದು ಮಾಡ್ತೀನಿ.
ಏನೈತ್ರಿ?
ಹಾಂ
ಎಲ್ಲೈತ್ರಿ? ತಾಂಬರ್ ಕೇಳ್ರಿ.
ಇಲ್ಲಿ ತಗೋ ಅಂತ ಕೇಳ.
ಅಲ್ಲಿಂದ ಹೇಳ್ಕೊಂಬರ್ತೀರ?
ಲೈಟಿಂಗ್ ಒಂದು ಮಾಡಿಸ್ಬೇಕಾದ್ರೆ ಇವ್ರಿಗೆ AW ಹೇಳೀನಿ, ರಾತ್ರಿ ಆಯ್ತಂದ್ರೆ ಲೈಟಿಂಗ್ ವ್ಯವಸ್ಥೆ ಮಾಡಂತ ಹೇಳಿ.
ಇಲ್ಲಿ ನಮಗೆ ಟ್ರೇಸ್ ಔಟ್ ಆದ್ರೆ
ಇಲ್ಲ, ಸಂಗಟ ಯಾರು ಇದ್ದಾರೆ ಹೊರ ಬಂದಾರ?
ಮಲ್ಲಿಕಾರ್ಜುನ್ ಡ್ರೈವರ್ ಗಾಡಿ ತಗೊಳಾರ.
ಎಲ್ಲಿ ಪ್ಲೇಸ್ ಅಂತ ಇಲ್ಲೇ ಹೇಳ್ತಾರ. ಅಲ್ಲ, ಸಂಗಟ ಇದ್ದ ಹುಡುಗರು.
ಅದ್ರ ಮೇಲೆ.
ನಮ್ಮ ಅಲ್ಲೇ ಅದ.
ಏನ್ರಿ? ಹಾ, ಇವ ಸಂಗಟ ಇದ್ದನು.
ಅಲ್ಲೇ ನಿಂತಿರಿ ಮಲ್ಲಿ. ಇಲ್ಲ, ಪ್ಲೇಸ್ ಹೇಳ್ಬೇಕಂತ ಎಕ್ಸಾಕ್ಟ್ ಹೇಳಿದ್ರೆ ಇದು ಮಾಡ್ತಾರೆ.
ಅದೇ ಪ್ಲೇಸ್ ಹೇಳಕ ಅದಕ್ಕೆ ಹುಣಸಗೇರಿಗೆ ಹೋಗಿ ನೀವು ಗಾಬ್ರಾಸಿ.
ಆಯ್ತು, ಇವ್ರಿಗೆ ಒಳಗೆ ಕುಡ್ಸ್ಕೋತೀರೇನು?
ಯಾರೇ ಸರ್?